ನಮಸ್ಕಾರ ಸರ್, ನಾನೀಗ ಇಲ್ಲಿಗೆ ಬಂದು 2 ತಿಂಗಳಾಯಿತು. 2 ತಿಂಗಳಿಂದ ನಾನು ಪೇಪರ್ ಪ್ರಕಟಣೆ ಕೊಟ್ಟಿದ್ದೀವಿ, ಕೆಲವ್ರಿಗೆ ನೋಟಿಸ್ ಕೊಟ್ಟಿದ್ದೀವಿ. ಆಮೇಲೆ ಸಾರ್ವಜನಿಕವಾಗಿ ಭಾಳ ಬಹಿರಂಗವಾಗಿ ಹೇಳ್ತಾ ಇದೀವಿ ಪ್ಲಾಸ್ಟಿಕ್ ನಿಷೇಧ ಮಾಡಿರಿ ಅಂತ. ಆದರೂ ಪಬ್ಲಿಕ್ಸ್ಗಳು ಪ್ಲಾಸ್ಟಿಕ್ನ ನಿಷೇಧನ ಮಾಡದೆ ಹೊರತು ಪ್ರತಿ ಈಗ ಇವತ್ತು ನಾವು 2 ಅಂಗಡಿಗಳನ್ನ ರೈಡ್ ಮಾಡಿದ್ವಿ. 2 ಅಂಗಡಿ ರೈಡ್ ಮಾಡಿದ್ರು 2 ಅಂಗಡಿಗಳಲ್ಲೂ 10-15 ಕೆಜಿಯಷ್ಟು ಸಿಕ್ಕಾಪಟ್ಟೆ ಪೇಪರ್ ಪ್ಲಾಸ್ಟಿಕ್ ಸಿಗ್ತಾನೆ ಐತೆ, ಇನ್ನೂ ತೆಗೆದಷ್ಟು ಸಿಗ್ತಾನೆ ಐತೆ. ಈಗ ನಾವು ಇಷ್ಟು ಪ್ಲಾಸ್ಟಿಕ್ನ ರೈಡ್ ಮಾಡಿದ್ದೀವಿ. ನಮ್ಮ ಜೊತೆಗೆ ಪರಿಸರ ಮಾಲಿನ್ಯ ಉಪ ಪರಿಸರ ಅಧಿಕಾರಿಗಳು ಇದ್ದಾರೆ. ಅವ್ರ ಟೀಮು ಮತ್ತು ನಮ್ಮ ಟೀಮು ಸಹಭಾಗಿತ್ವದಲ್ಲಿ ಇವತ್ತು ನಾವು ರೈಡ್ ಮಾಡ್ತಾ ಇದ್ದೀವಿ ಸರ್.
ಒಂದು ಅಂದ್ರೆ ಮೇಡಮ್ ತಮ್ಮ ಹೆಸರು ಅಥವಾ
ನೀವು?
ನಾನು ತಂಜೀಲಾ ಅಂತ, ಉಪ ಪರಿಸರ ಅಧಿಕಾರಿ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿ. ಇವತ್ತಿನ ದಿನ ಹೊನ್ನಾಳಿ ತಾಲೂಕಿನಲ್ಲಿ ದಿನಸಿ ಅಂಗಡಿಗಳು ಏನಿದ್ದಾವೆ ಅಲ್ಲಿ ಪ್ಲಾಸ್ಟಿಕ್ ಇದೆಯೋ ಇಲ್ವೋ ಅಂತ ರೇಡ್ ಮಾಡೋದಕ್ಕೆ ಅಂತ ಬಂದಾಗ ನೋಡಿದರೆ ಸಿಂಗಲ್ ಯೂಸ್ ಏಕ ಬಳಕೆ ಪ್ಲಾಸ್ಟಿಕ್ಕನ್ನು ಕರ್ನಾಟಕ ರಾಜ್ಯಾದ್ಯಂತ ಇದನ್ನೆಲ್ಲ ಬ್ಯಾನ್ ಮಾಡಿದರು, ನಿಷೇಧ ಮಾಡಿದ್ರು ಅಂತಹ ಪ್ಲಾಸ್ಟಿಕ್ಗಳು ನಮಗೆ ಇಲ್ಲಿ ಸಿಕ್ಕಿದ್ದಾವೆ. ಅಂಥ ಪ್ಲಾಸ್ಟಿಕ್ಕನ್ನ ನಾವೀಗ ವಶಪಡಿಸ್ಕೊಂಡಿದ್ದೀವಿ. ಮತ್ತು ಈಗ ಏನಂದರೆ ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ ಮ್ಯಾನುಫ್ಯಾಕ್ಚರರ್ಸ್, ಪ್ಲಾಸ್ಟಿಕ್ ಮ್ಯಾನುಫ್ಯಾಕ್ಚರರ್ಸ್ ಯಾರ್ಯಾರಿದ್ದಾರೆ ಅದನ್ನೆಲ್ಲ ಈಗಾಗಲೇ ಕಂಟ್ರೋಲಿಗೆ ತಗೊಳ್ತಾ ಇದ್ದಾರೆ, ತಗೊಂಡಿದ್ದಾರೆ. ಪ್ಲಸ್ ಈಗ ಏನಂದರೆ ಹೊರ ರಾಜ್ಯಗಳಿಂದ ಏನು ಬರ್ತಾ ಇದೆ ಅದ್ರ ಬಗ್ಗೆ ಕ್ರಮ ವಹಿಸಲಾಗುತ್ತಿದೆ ಅಂತ ಇದನ್ನು ಹೇಳೋದಕ್ಕೆ ನಿಮ್ಗೆಲ್ರಿಗೂ ಹೇಳ್ತೆ.
ಮೇಡಮ್, ಇಲ್ಲಿ ವರ್ತಕರ ಸಂಘದ ಮತ್ತು ವರ್ತಕರ ಅಂಗಡಿ ಮಾಲೀಕರು ಒಂದು ಅವರು ವಾದ ಇದೆ, ತಾವು ಪ್ಲಾಸ್ಟಿಕ್ ಅನ್ನ ಅಂದ್ರೆ ಕೆಲವೊಂದು ತ್ಯಾಜ್ಯ ಪ್ಲಾಸ್ಟಿಕ್ ಅನ್ನ ಬಳಕೆ ಮಾಡಬಾರ್ದು ಅನ್ನೋದು ಕೂಡ ಸಾರ್ವಜನಿಕರ ಹಿತಕ್ಕೋಸ್ಕರ ತಾವು ಸರ್ಕಾರಿ ಅಧಿಕಾರಿಗಳು ಸೇವೆ ಸಲ್ಲಿಸ್ತಾ ಇದ್ದೀರಿ.
ಹ್ಞೂ ಹ್ಞೂ
ನಾವು ಕೂಡ ಧನ್ಯವಾದಗಳನ್ನು ತಿಳಿಸುವಂತದ್ದು ಕೂಡ ಮಾಡ್ತೀವಿ. ಆದ್ರೆ ಅಂದ್ರೆ ನಿಮ್ಮ ಪರ್ಸೆಂಟೇಜ್ ಮೀರಿದಂತ ಪ್ಲಾಸ್ಟಿಕ್ ಬಳಕೆಯನ್ನ ಆ ಪ್ಲಾಸ್ಟಿಕ್ ಬಳಕೆ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿಯವರಿಗೆ ಯಾಕೆ ಈ ಸರ್ಕಾರ ಆದೇಶವನ್ನ ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡೋದನ್ನ ನಿಲ್ಸಿದ್ರೆ ಈ ಅಂಗಡಿ ಮಾಲೀಕರು ಕೂಡ ಅದನ್ನು ಮಾರಾಟ ಮಾಡೋದಿಲ್ಲೇನೋ ಅಂತ ಇಲ್ಲಿ ಈ ವರ್ತಕರ ಕೊರಗಾಗಿದೆ.
ಸರಿ ಸರಿ ಓಕೆ ಓಕೆ, ಹೌದೌದು, ಓಕೆ ಓಕೆ.
ಅದ್ರ ಬಗ್ಗೆ ತಾವುಗಳು ಏನಾದ್ರು ತಿಳಿಸಬಹುದಾ ಏನು ಅಂತೇಳಿ.
ಈಗ ಯಾವುದೇ ಥರದ ಕ್ಯಾರಿ ಬ್ಯಾಗ್ಸ್ ಇರಲಿ, ಪ್ಲಾಸ್ಟಿಕ್ ಸ್ಪೂನ್ಸು, ಚಮಚ, ತಟ್ಟೆ, ಲೋಟ ಇವೆಲ್ಲದೂ ಬ್ಯಾನ್ ಆಗಿರೋದೆ. ಈಗ ಬೇರೆ ಈ ಮ್ಯಾನುಫ್ಯಾಕ್ಚರರ್ಸ್ ಯಾರ್ಯಾರಿದ್ದಾರೆ ಅಲ್ಲಿಯೂ ಕೂಡ ಈ ರೇಡ್ಗಳನ್ನು ಸತತವಾಗಿ ಮಾಡಲಾಗುತ್ತಿದೆ. ಅಲ್ಲೂ ಕೂಡ ಈಗ ಕ್ರಮೇಣವಾಗಿ ಇದು ಒಂದೇ ಸಲ ಎಲ್ಲದೂ ಕಡಿಮೆ ಆಗೋದಿಲ್ಲ, ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಇದೇ ಥರ ನಾವು ಪ್ಲಾಸ್ಟಿಕ್ ರೇಡ್ ಮಾಡ್ತಾ ಇದ್ದರೆ ಸಾರ್ವಜನಿಕರಲ್ಲೂ ಅರಿವು ಮೂಡುತ್ತೆ, ಅವರೇ ಖುದ್ದಾಗಿ ಇದನ್ನು ಬಳಸೋದನ್ನು ನಿಲ್ಲಿಸ್ತಾರೆ. ವರ್ತಕರು ಸಹ ಅವರು ಏನು ಹೇಳ್ತಾ ಇದ್ದಾರೆ, ಈಗ ಎಷ್ಟು ಪರ್ಸೆಂಟೇಜ್ ಪ್ಲಾಸ್ಟಿಕ್ ಅಂತ ಆ ಥರ ಏನೂ ಇಲ್ಲ, ಯಾವುದೇ ಥರದ ಕ್ಯಾರಿ ಬ್ಯಾಗ್ಸು ಕೂಡ ಉಪಯೋಗಿಸೋ ಹಾಗೆ ಇಲ್ಲ. ಏನಿದ್ದರೂ ಪೇಪರ್ ಬ್ಯಾಗ್ಸನ್ನು ಮಾತ್ರ ಉಪಯೋಗಿಸಬೇಕು.
ಹಿಂದೆ ಸರ್ಕಾರ, ಒಂದು ಸರ್ಕಾರದ ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರಗಳು ಇರ್ಬೋದು, ಪ್ಲಾಸ್ಟಿಕ್ ಮುಕ್ತ ಬಳಕೆಯನ್ನ ನಿಷೇಧನ ಮಾಡಿ, ಆಮೇಲೆ ಪೇಪರ್ಸ್ ಅಥವಾ ಬಟ್ಟೆ ಬ್ಯಾಗುಗಳನ್ನ ತಯಾರಿ ಮಾಡಿ ಅದನ್ನ ಕೊಡಬೇಕು ಅನ್ನೋದು ಸರ್ಕಾರ ಒಂದ್ ಕಡೆ ಆದೇಶ ಮಾಡಿದೆ. ಈ ವರ್ತಕರಿಗೆ ಅಲ್ಲಿ ಒಂದು ಕಡೆ ಗೊತ್ತಾಗ್ಲಿಲ್ವಾ ಅನ್ನೋದು?
ಇಲ್ಲ ಇಲ್ಲ, ಅದರ ಬಗ್ಗೆ ಕಂಟಿನ್ಯೂಸ್ಲಿ ಮುನ್ಸಿಪಲ್ ಲೆವೆಲಲ್ಲಿ ಮತ್ತು ಎಲ್ಲ ಪೇಪರ್ ಇದರಲ್ಲೆಲ್ಲ ಇದ್ರ ಬಗ್ಗೆ ಅರಿವು ಹೇಳ್ತಾನೆ ಇದ್ದಾರೆ. ಅಂದರೆ ವರ್ತಕರಿಗೂ ಕೂಡ ಕಂಟಿನ್ಯೂಸ್ಲಿ ಮೀಟಿಂಗ್ಸನ್ನು ಮಾಡ್ತಾ ಇದ್ದಾರೆ. ವರ್ತಕರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರನ್ನೂ ಕರೆದು ಮೀಟಿಂಗ್ಸ್ ಮಾಡ್ತಾ ಇದ್ದಾರೆ. ಇದು ಕ್ರಮೇಣವಾಗಿ ಕಡಿಮೆ ಆಗುತ್ತೆ, ಒಂದೇ ಸಲ ಅಂತೂ ಕಡಿಮೆ ಆಗೋದಿಲ್ಲ. ಅವರಲ್ಲೂ ಅರಿವು ಬರ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲರೂ ಎಚ್ಚೆತ್ಕೊಳ್ತಾರೆ, ಎಲ್ಲ ಸರಿ ಹೋಗುತ್ತೆ.
ಈ ಕೊನೆಯದಾಗಿ ಈ ವರ್ತಕರಿಗೆ ಅದು ಪ್ಲಾಸ್ಟಿಕ್ ಬಳಕೆ ಮಾಡುವಂಥದ್ದು, ಅದು ಬರೀ ಅವ್ರು ಒಬ್ಬರೇ ಮಾಡ್ಕೊಳಲ್ಲ, ಅಂದ್ರೆ ಲಾಭಕ್ಕೂ ಒಂದ್ ಪೈಸೆ ಎರಡು ಪೈಸೆ ಲಾಭಕ್ಕೆ ಇರ್ಬೋದಿಲ್ಲ ಅಂತಲ್ಲ, ಸಾರ್ವಜನಿಕರು ಕೂಡ ತೊಂದರೆ. ಕೊನೆಯದಾಗಿ ಸಾರ್ವಜನಿಕರಿಗೆ ಮತ್ತು ಈ ಅಂಗಡಿಯ ಮಾಲೀಕರ ವರ್ತಕರಿಗೆ ಏನಾದ್ರು ತಿಳಿಸ್ಬೋದಾ ಸಂದೇಶ ತಾವುಗಳು ಅಂತ?
ಸಂದೇಶ ಅಂದರೆ ಈಗ ವರ್ತಕರು ಅವರೇ ಈಗ ಅರಿವನ್ನ ತಮ್ಮಲ್ಲಿ ಫಸ್ಟ್ ಅರಿವು ಮೂಡಿಸ್ಕೋಬೇಕು. ಇದರಿಂದ ತೊಂದರೆ ಆಗ್ತಾ ಇದೆ ಅಂತ ಅವರು ಖುದ್ದಾಗಿ ಅದರ ಬಗ್ಗೆ ಅರಿವು ಮೂಡಿಸ್ಕೊಂಡ್ರೆ ಎಲ್ಲ ಜನಗಳನ್ನು ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ನಮಸ್ತೆ ನಮಸ್ತೆ.
ನಮಸ್ತೆ.